ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಅರಿವು ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಸಂಚರಿಸಿ ಜನಪರ ಕಾರ್ಯಕ್ರಮಗಳ ಬಗ್ಗೆ ಜನರಿಗೆ ಮಾಹಿತಿ ನೀಡುತ್ತಿದೆ. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಕೋಣಾರ್ ಹಾಗೂ ಹಾಟವಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಆರೋಗ್ಯ ಇಲಾಖೆ ವತಿಯಿಂದ ಉಚಿತ ತಪಾಸಣಾ ಕಾರ್ಯಕ್ರಮ ನಡೆಯಿತು. ಫಲಾನುಭವಿಗಳಿಗೆ ಉಜ್ವಲ ಗ್ಯಾಸ್ ಜೋಡಣೆಯ ಕಿಟ್ ವಿತರಿಸಲಾಯಿತು.
ಉದ್ದೇಶಿಸಿ ಒಂದೆರಡು ಮಾತನಾಡಬೇಕು.
ಈಗ ರೈತನಿಗೆ
ದೂರದರ್ಶನದೊಂದಿಗೆ ಫಲಾನುಭವಿ ಅನಂತ್ ಹೆಬ್ಬಾರ್, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಡಿ ವರ್ಷಕ್ಕೆ 6,000 ರೂಪಾಯಿ ದೊರೆಯುತ್ತಿರುವುದರಿಂದ ಬೀಜ ಬಿತ್ತನೆ ಮತ್ತು ರಸಗೊಬ್ಬರ ಖರೀದಿಗೆ ಸಹಾಯಕವಾಗಿದೆ ಎಂದರು.
ಇದರಿಂದ ರೈತ ತನ್ನ ಮೂಲಭೂತ ಸೌಕರ್ಯಗಳನ್ನ ಯಾರ ಅಗತ್ಯ ಇಲ್ಲದೆ ಪೂರೈಸಿಕೊಳ್ಳಿಕ್ಕೆ ಬಹಳ ಅನುಕೂಲ ಆಗ್ತಾ ಇದೆ. ಇದರಿಂದ ನಾವು ಸರ್ಕಾರಕ್ಕೆ ತುಂಬಾ ಆಭಾರಿಯಾಗಿದ್ದೇವೆ.
ಪ್ರಧಾನ ಮಂತ್ರಿ ಆರೋಗ್ಯ
ಫಲಾನುಭವಿ ಮಾಲತಿ ಕೃಷ್ಣಶೆಟ್ಟಿ, ಆರೋಗ್ಯ ವಿಮಾ ಯೋಜನೆಯಿಂದ ತಮ್ಮ ಪತಿಗೆ ಹೃದ್ರೋಗ ಚಿಕಿತ್ಸೆ ಮಾಡಿಸಲು ಸಾಧ್ಯವಾಯಿತು. ಆಯುಷ್ಮಾನ್ ಯೋಜನೆಯಿಂದ ಬಡವರಿಗೆ ಅನುಕೂಲವಾಗಿದೆ ಎಂದು ಹೇಳಿದರು.
ಹಾರ್ಟ್ ಪ್ರಾಬ್ಲಮ್ ಇಂದ ಎದೆ ನೋವು ಬಂದು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಎರಡು ಸ್ಟಂಟನ್ನು ಹಾಕಿ ಆಮೇಲೆ ನಮ್ಮ ಯಜಮಾನರಿಗೆ ಪುನಃ ಮರುಜೀವನ ಬಂದ ಹಾಗೆ ಆಗಿದೆ. ಈ ಪ್ರಧಾನ ಮಂತ್ರಿ ಆಯುಷ್ಮಾನ್ ಭಾರತದಿಂದ ಬಡ ಜನರಿಗೆ ತುಂಬಾ ಹೆಲ್ಪ್ ಆಗಿದೆ.
2000
ಇನ್ನೋರ್ವ ಫಲಾನುಭವಿ ಮಂಜುನಾಥ್, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿ ಬೆಳೆ ವಿಮೆ ಪ್ರೀಮಿಯಂ ಪಾವತಿಸಿದ್ದು, ಅದೇ ವರ್ಷ ಬೆಳೆ ನಷ್ಟವಾಗಿ ವಿಮೆಯಿಂದ ನಷ್ಟ ಸರಿದೂಗಿಸಲು ಸಾಧ್ಯವಾಯಿತು ಎಂದು ತಿಳಿಸಿದರು.
ಕಟ್ಟಿದ್ದೇನೆ. ಅದೇ ವರ್ಷ ಮಳೆ ಜಾಸ್ತಿ ಆದ್ರಿಂದ ಅಡಿಕೆ ಫಸಲಲ್ಲಿ ಕೊಳೆ ರೋಗ ಬಂದು ತುಂಬಾ ಹಾನಿ ಆಯ್ತು. ಅದನ್ನ ಕನ್ಸಿಡರ್ ಮಾಡಿಬಿಟ್ಟು ನಮ್ಗೆ ಆ ವರ್ಷದ ಫಸಲ್ ಬಿಮಾ ಯೋಜನೆಯೊಳಗೆ 15,000 ರೂಪಾಯಿಯಷ್ಟು ಜಮಾ ಆಗಿದೆ ನಮ್ಮ ಇದ್ರೊಳಗೆ.
ಚಿತ್ರದುರ್ಗ ನಗರದಲ್ಲಿ ಇಂದು ಆಯೋಜಿಸಲಾಗಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಜಿಲ್ಲಾ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ತಿಪ್ಪೇಶ್ ಚಾಲನೆ ನೀಡಿದರು. ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಕಿರುಚಿತ್ರ ಬಿತ್ತರಿಸಲಾಯಿತು.
ನಾವು ಇದರಲ್ಲಿ ಕೇಂದ್ರದ ಹಲವು ಜನ
ಬಳಿಕ ಅವರು, ಮಾಹಿತಿ ಕೊರತೆಯಿಂದ ಯೋಜನೆಗಳು ಬಹುತೇಕರನ್ನು ತಲುಪಿಲ್ಲ, ಈ ಯಾತ್ರೆಯಿಂದ ಮಾಹಿತಿ ತಲುಪಿಸುವ ಕಾರ್ಯ ನಡೆದಿದೆ ಎಂದರು.
ಸರ್ಕಾರದ ಸಾಮಾಜಿಕ ಭದ್ರತಾ ಯೋಜನೆಯಲ್ಲಿ ಇರುವಂಥ ಸ್ಕೀಮ್ಗಳ ಮಾಹಿತಿ ಕೊಡ್ತೀವಿ. ನಮ್ಮ FSC Thippeswamy ಅವರು ಬಂದಿದ್ದಾರೆ, ಅವರೆಲ್ಲ ಸ್ಕೀಮ್ ಬಗ್ಗೆ ಮಾಹಿತಿ ಕೊಡ್ತಾರೆ. ನಾನು ಕೇವಲ ಬ್ಯಾಂಕಲ್ಲಿ ಇರುವಂಥ ಸ್ಕೀಮ್ ಬಗ್ಗೆ ಮಾಹಿತಿ ಕೊಡ್ತೀನಿ.
ಅಥವಾ ನಾನು ಹೇಳಿದ್ನಲ್ಲ ಎಲ್ಲ 5
ಆಯುಷ್ ಇಲಾಖೆ ಅಧಿಕಾರಿ ಡಾ ಪ್ರಶಾಂತ್, ಅಲೋಪತಿ, ಹೋಮಿಯೋಪತಿ, ಪಂಚಕರ್ಮ, ಸಿದ್ಧ ಮೊದಲಾದ ಔಷಧ ಪದ್ಧತಿಗಳಡಿ ಉಚಿತವಾಗಿ ಔಷಧಗಳನ್ನು ನೀಡಲಾಗುತ್ತಿದ್ದು, ಜನರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಕರೆ ನೀಡಿದರು.
ಈಗ ಮನೆ ಮನೆಗೆ ಬಂತಿಗೆಲ್ಲ BP ಇದೆ, ಶುಗರ್ ಇದೆ. ನಿಮಗೆ ಅಲೋಪತಿ ಟ್ರೀಟ್ಮೆಂಟ್ ಬೇಕಂದ್ರೆ ಅಲೋಪತಿ ಟ್ರೀಟ್ಮೆಂಟ್ ಸಿಗತ್ತೆ. ನಮ್ಮ ಆಯುರ್ವೇದ ಇಲಾಖೆಗೆ ಬಂದ್ರೆ ಆಯುರ್ವೇದ ರೀತಿಯ ಟ್ರೀಟ್ಮೆಂಟ್ ಸಿಗತ್ತೆ.
ಒಳ್ಳೊಳ್ಳೆ ಸ್ಕೀಮ್ಗಳೆಲ್ಲ ಇದೆ,
ದೂರದರ್ಶನದೊಂದಿಗೆ ಫಲಾನುಭವಿ ಶ್ರೀನಿವಾಸ್ ಸಾಲ ಪಡೆದು ವ್ಯಾಪಾರ ಆರಂಭಿಸಿದ್ದು, ಕುಟುಂಬ ನಿರ್ವಹಣೆಗೆ ಅನುಕೂಲವಾಗಿದೆ ಎಂದು ಹೇಳಿದರು.
ಬಿಸ್ನೆಸ್ನ ಡೆವಲಪ್ಮೆಂಟ್ ಮಾಡ್ಬೋದಲ್ಲ ಅಂತ ನನಗೆ ಮಾರ್ಗದರ್ಶನ ಕೊಟ್ಟಾಗ ಅದ್ರ ಬಗ್ಗೆ ಮಾಹಿತಿ ತಗೊಂಡು ನಾನು ಬ್ಯಾಂಕಿಗೆ ಹೋದಾಗ ಅದ್ರ ಸಂಬಂಧಪಟ್ಟ ಎಲ್ಲ ಮಾಹಿತಿಗಳನ್ನ ಕೊಟ್ಟರು. ಅದರಿಂದ ನನಗೆ ಮತ್ತೆ ಇದರಲ್ಲಿ ನನಗೆ ಸಾಲ ತಗೊಂಡಾದ್ಮೇಲೆ ಒಳ್ಳೆ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಚೆನ್ನಾಗಿ ನಡೀತಾ ಇದೆ.
ನಾನು ಟೈಲ್ ಬಿಸ್ನೆಸ್ ವ್ಯವಹಾರ ಮಾಡ್ತಾ ಇದ್ದೆ.
ಮತ್ತೋರ್ವ ಫಲಾನುಭವಿ ಕಿರಣ್ ಕುಮಾರ್ ಟೈಲ್ಸ್ ವ್ಯಾಪಾರ ಮಾಡುತ್ತಿದ್ದು, ವ್ಯಾಪಾರ ವಿಸ್ತರಣೆಗಾಗಿ ಬ್ಯಾಂಕ್ನಿಂದ ಸಾಲ ಸೌಲಭ್ಯ ಸಿಗುವಂತಾಗಿರುವುದರಿಂದ ವ್ಯಾಪಾರ ವಿಸ್ತರಣೆ ಸಾಧ್ಯವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಮುಂದಿನ ವ್ಯವಹಾರವನ್ನು ಮಾಡುತ್ತಿದ್ದೆ. ಮುಂದೆ ವ್ಯವಹಾರ ಇನ್ನೂ ಚೆನ್ನಾಗಿ ಮಾಡಲು ಮುಂದುವರಿಸಿದ್ದೇನೆ.